ಸ್ಪೂರ್ತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ತಾಲೂಕು ಕಾನೂನು ಸೇವಾ ಸಮಿತಿಯಿಂದ ವಕೀಲರ ಸಂಘವು ಗಂಗಾವತಿಯಲ್ಲಿ ಮಮತೆಯ ತೊಟ್ಟಿಲು ಉದ್ಘಾಟನೆಯ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಹೆತ್ತಮ್ಮನಿಗೆ ಬೇಡವಾದ ಮಗುವನ್ನು ಹಾದಿ ಬೀದಿಯಲ್ಲಿ ಬಿಟ್ಟು ಹೋಗುವುದಕ್ಕಿಂತ ಮಮತೆಯ ತೊಟ್ಟಿಲಲ್ಲಿ ಹಾಕುವುದು ಉತ್ತಮ ಎಂದು ಗಂಗಾವತಿ ತಾಲೂಕು ಕಾನೂನು ಸೇವಾ ಸಮಿತಿಯಿಂದ ನ್ಯಾಯಾಧೀಶರು ತಿಳಿಸಿದರು.
ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ
ಸರ್ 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 ಸರ್
ಸಿಬ್ಬಂದಿಗಳು ಪಾಲ್ಗೊಂಡು ಚಪ್ಪಾಳೆ
ಸರ್ ಒಂದು ನಿಮಿಷ
ಉದ್ಘಾಟನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಎಲ್ಲರೂ
ಸರ್ ಈ ಕಡೆ ನೋಡ್ರಿ ಸರ್ ಸರ್ ಈ ಕಡೆ ನೋಡಿ ಸರ್ ಸರ್ ಸರ್.
ಉದ್ದೇಶ ಏನಂದ್ರೆ, ಮಹಿಳೆಯರಿಗೆ ಬೇಡವಾದಂತಹ ಮಕ್ಕಳನ್ನ ಈ ಈ ಒಂದು ಭಾಗದಲ್ಲಿ ತೆಗೆದುಕೊಂಡು ಈ ತೊಟ್ಟಿಲಲ್ಲಿ ಹಾಕಬೇಕು.
ಅಂದ್ರೆ ಉದಾಹರಣೆ, ಬೇಡವಾದ ಮಗು ನನಗೆ ಸಾಕಕ್ಕೆ ಆಗ್ತಾ ಇಲ್ಲ, ನಮ್ಮ ತಂದೆ ಇಲ್ಲ, ಸಾಕ ಆಗ್ತಾ ಇಲ್ಲ ಅಂದ್ರೆ ನಮ್ಮ ಇಲಾಖೆ ಕೊಟ್ಟಿದೆ, ಅದನ್ನು ನಮ್ಮ ಇಲಾಖೆದವರು ನಾವು ನೋಡ್ಕೊಳ್ತೀವಿ ಅನ್ನೋಕ್ಕೋಸ್ಕರ ಯಾವುದೇ ರೀತಿ ಇದರಲ್ಲಿ ಅವ್ರ ಫ್ಯಾಮಿಲಿ ಇರ್ತಕ್ಕಂಥ ಮಾಹಿತಿ ನಾವು ಹೈಡಾಗಿ ಇಡ್ತೀವಿ. ನಾವು ಯಾವುದೇ ರೀತಿ ಡಿಸ್ಕ್ಲೋಸ್ ಮಾಡೋದಿಲ್ಲ. ಅವ್ರ ರೀತಿ ಯಾವ ರೀತಿ ತೊಂದರೆ ಆಗೋದಿಲ್ಲ ಅಂತ ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಆ, ಉದ್ದೇಶಕ್ಕೋಸ್ಕರ ಮಾಡ್ತಾ ಇರ್ತೀವಿ. ಇದು ಇದು ಸದ್ಬಳಕೆ, ಸಾರ್ವಜನಿಕರು ಸದ್ಬಳಕೆ ಮಾಡ್ಕೊಳ್ಬೇಕು ಅನ್ನೋದು ಒಂದು ಉದ್ದೇಶ ಮತ್ತು ಒಂದು ಕಾರ್ಯಕ್ರಮ. ಆ, ಅದ ಕಾರಣಕ್ಕೋಸ್ಕರ.
ಅದೇ ರೀತಿ ಆ ಒಂದು ಮನುಷ್ಯ ಒಂದು ಇಪ್ಪತ್ನಾಲ್ಕು ಜೀವರಾಶಿ ಇಪ್ಪತ್ನಾಲ್ಕು ಜೀವರಾಶಿ ನಂತರ ಕಷ್ಟಪಟ್ಟು ಹುಡುಕ ಹುಡ್ಕೊಂಡು ಬಂದ ನಂತರ ಆ ಒಂದು ಮಗುವನ್ನು ನಾವು ಒಂದು ತೊಟ್ಟು ಇದು ಗಾರ್ಬೇಜಲ್ಲಿ ಅಥವಾ ಬೇರೆ ಕಡೆ ಬಿಸಾಡೋ ಬದಲು ಯಾರಿಗೆ ಮಕ್ಕಳು ಬೇಡ ಅನ್ಸು ಅನ್ಸುತ್ತೆ ಅವರು ಇಂಥ ತೊಟ್ಟಿಲಲ್ಲಿ ಹಾಕಿದರೆ ನಮ್ಮ ಅಧಿಕಾರಿಗಳು ಇದ್ದಾರೆ, ಅವರು ಪ್ರತಿಯೊಬ್ಬರು ಅಥವಾ ಅದನ್ನ ಆ, ನೋಡ್ಕೊಂಡು ಅದನ್ನ ಮಗುವನ್ನು ತಗೊಂಡು ಪಾಲನೆ ಪಾಲನೆ ಮತ್ತು ಪೋಷಣೆಯನ್ನು ಮಾಡ್ತಾರೆ. ನಾಲ್ಕು ಮಕ್ಕಳು ಆ, ಇಲಾಖೆಗೆ ಸಿಕ್ಕಿದೆ. ಅದು ಸಿಕ್ಕಿದಲ್ಲಿ ಆ, ಸುಮಾರು ಹತ್ತೊಂಬತ್ತು ಬಿಟ್ಟು ಹೋಗಿರುವಂಥ ಮಕ್ಕಳು ಮತ್ತು ಇನ್ನೊಂದು ಇಪ್ಪತ್ತ್ಮೂರು ಮಕ್ಕಳು ಅದನ್ನ ಅವರು ಸರೆಂಡರ್ ಮಾಡಿದ್ದಾರೆ. ಅದನ್ನ ಬೇರೆ ಬೇರೆ ದೇಶದಲ್ಲೂ ಸಹ ಆ ಮಗುವನ್ನ, ಸ್ಪೇನ್ ದೇಶದಲ್ಲಿ ಒಂದು ಮಗು ಮತ್ತು ಸ್ವೀಡನ್ ದೇಶದವರು ಒಂದು, ಮತ್ತೆ ಅಮೆರಿಕದಲ್ಲಿ ಎರಡು ಮಗುವನ್ನ ಈ, ಆ, ಆ, ಇಲ್ಲಿವರೆಗೆ ಅಡಾಪ್ಷನ್ಗೆ ತಗೊಂಡಿದ್ದಾರೆ. ಮತ್ತು ಆ, ಇದೇ ದೇಶದಲ್ಲಿ ಸುಮಾರು ಮೂವತ್ತೆಂಟು ತಂದೆ ತಾಯಿಯರು ಅವರು ಮಕ್ಕಳನ್ನ.
ಇದರ ಮೂಲ ಉದ್ದೇಶ, ಈಗ ನಾವು ಕೊಪ್ಪಳದಲ್ಲಿ ಇದರ ಬಾಲಕಿಯರ ಬಾಲಮಂದಿರ, ಬಾಲಕರ ಬಾಲಮಂದಿರ ಮತ್ತು ಆಸ್ಪತ್ರೆ ಆವರಣದಲ್ಲಿ ಎಲ್ಲ ಇದನ್ನ ಹಾಕಿದ್ರು. ನಾವು ಗಂಗಾವತಿ ಭಾಗದಲ್ಲಿ ಇದನ್ನ ಯಾಕೆ ಮಾಡಬಾರ್ದು ಅಂತ ಒಂದು ಬಂದಿತ್ತು. ಆಮೇಲೆ ನಮ್ಮ ಒಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಈ ಹಿಂದೆ ಒಮ್ಮೆ ನಾನು ಕೇಳಿದ್ರು, ಇಲ್ಲಿ ಯಾಕೆ ಆಗಿಲ್ಲ. ಮತ್ತು ಒಂದು ಇನ್ಸಿಡೆಂಟ್ ನನಗೆ ನೆನಪು ಮಾಡಿದ್ರು. ಮರಳಿ ಭಾಗದಲ್ಲಿ ಒಂದು ಮಗುನ ಕಂಟಿಯಲ್ಲಿ ಬಿಸಾಡಿದ್ರು. ಮತ್ತು ಇದೇ ನಮ್ಮ ಬಸ್ ಸ್ಟ್ಯಾಂಡ್ ಒಂದು ಆ ಇದು ಟಾಯ್ಲೆಟಲ್ಲಿನೇ ಮಗುನ, ಅದೇ ಹುಟ್ಟಿದ ಮಗುನೇ ಹಾಕಿ ಹೋಗ್ಬಿಟ್ಟಿದ್ರು. ಸೊ ಈ ಎಲ್ಲ ಒಂದು ಇನ್ಸಿಡೆಂಟ್ಗಳು ನಮಗೆ ಗಮನಕ್ಕೆ ಬಂದಾಗ ನಾವು ಮತ್ತು ನಮ್ಮ ಈ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಗಂಗಾವತಿ ಹಾಗೂ ಡಿ ಸಿ ಪಿ ಒ ಸಾಹೇಬರು ಕೊಪ್ಪಳ ಹಾಗೂ ಮಕ್ಕಳ ಇಲಾಖೆ, ಆಮೇಲೆ ಪೊಲೀಸ್ ಠಾಣೆ, ಇವರೆಲ್ಲರೂ ಒಂದು ಸಹಯೋಗದೊಂದಿಗೆ ಇದೊಂದು ಇವತ್ತೊಂದು ದಿವಸ ಇದನ್ನು ಮಮತೆ ತೊಟ್ಟಿಲನ್ನು ನಾವು ಇಲ್ಲಿ ನಿರ್ ನಿರ್ಮಾಣ ಮಾಡಿದ್ವಿ. ಅದಕ್ಕೆ ಇದ್ರ ಬಗ್ಗೆ ದಯವಿಟ್ಟು ತಾವು ಏನು ನ್ಯೂಸ್ನವ್ರು ಇದ್ದೀರಿ, ಅದ್ರ ಬಗ್ಗೆ ತಿಳಿಸಿ ಜನ ಜನರಿಗೆ ಅದ್ರ ಬಗ್ಗೆ ಇದನ್ನು ಅರಿಕೆ ಮಾಡಿಕೊಡ್ಬೇಕು. ಯಾಕಂದ್ರೆ.
ಮಮತೆಯ ತೊಟ್ಟಿಲು ಮಾಡೋ ಉದ್ದೇಶ ಯಾಕೆ ಬಂದಿತ್ತಪ್ಪ ಅಂದ್ರೆ, ಈಗ ಆಧುನಿಕ ಕಾಲದಲ್ಲಿ ಈಗ ನೋಡ್ತಾ ಇದೀವಿ ಏನೆಲ್ಲ ಆಗ್ತದೆ ಅಂತ ಹೇಳಿ. ಇದು ಹೆಣ್ಣು ಒಂದು ಮಗು ಜನ್ಮ ಕೊಡ್ಬೇಕಂದ್ರ ಅವಳು ಒಂಬತ್ತು ತಿಂಗಳ ಹತ್ತು ಹೊತ್ತು ಅದನ್ನ ಆ ಜನ್ಮ ಕೊಡ್ತಾಳೆ. ಆದ್ರೆ ಅನಿವಾರ್ಯ ಕಾರಣದಿಂದ ಯಾವ ತಾಯಿ ಕೂಡ ಮಗುವನ್ನ ತೊಟ್ಟಿಗೆ ಬಿಸಾಕ್ಬೇಕು, ಇದನ್ನ ಮಾಡ್ಬೇಕಂತೇಳಿ ಅವ್ರ ಇಚ್ಛೆ ಇರೋದಿಲ್ಲ. ಆದ್ರೆ ಕೆಲವೊಂದು ಅನಿವಾರ್ಯ ಸಂದರ್ಭ ಸಂದರ್ಭದಲ್ಲಿ ಆ ಮಹಿಳೆಗಾಗಿರ್ಬೋದು, ತಾಯಿಗಾಗಿರ್ಬೋದು, ಅಥವಾ ಅವ್ರ ಕುಟುಂಬದವ್ರಿಗಾಗಿರ್ಬೋದು, ಏನೋ ಒಂದು ಅನಿವಾರ್ಯ ಕಾರಣದಿಂದ ಅದು ಮಗು ಬೇಡವಾಗಿರಬಹುದು. ಅಂತ ಸಮಯದಲ್ಲಿ ಅವರು ಎಲ್ಲೆಲ್ಲೋ ಬಿಸಾಡೋಕ್ಕಿಂತ ಈ ಮಮತೆಯ ತೊಟ್ಟಿಲು ದಲ್ಲಿ ಹಾಕಿದ್ರೆ ಅದಕ್ಕೊಂದು ಉತ್ತಮ ಜೀವನ ಸಿಗುತ್ತೆ. ಯಾಕಂದ್ರೆ ಸಂವಿಧಾನ ಅಡಿಯಲ್ಲಿ ಹಲವಾರು ಕಾನೂನುಗಳನ್ನ ರಚನೆ ಮಾಡಿದ್ದಾರೆ ಇಲ್ಲಿ. ಆದ್ರೆ ಈ ಮಗು ಏನೋ ಅರಿಯದ ಮಗುನ ನಾವು ಎಲ್ಲೋ ಬಿಸಾಕಿ ಹೋದ್ವಿ ಅಂದ್ರೆ ಆ ಮಗುನ ರಕ್ಷಣೆ ಮಾಡ್ಲಿಕ್ಕೆ ಯಾರು ಇರೋದಿಲ್ಲ. ಅದಕ್ಕೆ ನಮ್ಮ ಆ, ಇಲಾಖೆಯವರು ಏನ್ ಮಾಡ್ತಾ ಇದ್ದಾರೆ, ಮಮತೆಯ ತೊಟ್ಟಿಲನ್ನ ಈ ರೀತಿ ಮಾಡಿದ್ರೆ ಆ ಮಗುವನ್ನ ಆ ಹಕ್ಕುಗಳು ಏನಿದ್ದಾವೆ ಅದನ್ನ ಯಾರು ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತದನ್ನ ನಾವು ಪ್ರೊಟೆಕ್ಟ್ ಮಾಡಬೇಕು ಅಂತ ಹೇಳಿ ಉದ್ದೇಶದಿಂದನೇ ಇದು ಮಮತೆಯ ತೊಟ್ಟಿಲನ್ನ ನಾವು ಮಾಡಿದ್ದೀವಿ.
ನಂದು ಒಂದು ಸಲ ಎಲ್ಲ ಮಾಧ್ಯಮ ಮಿತ್ರರ ಕಳಕಳಿ ವಿನಂತಿ ಏನಂತಂದ್ರೆ, ನಾವೆಲ್ಲರೂ ಇಂಥ ಕಾರ್ಯಕ್ರಮ ಮಾಡ್ತೀವಿ, ಉದ್ಘಾಟನೆ ಮಾಡಿ ಹೋಗ್ತೀವಿ. ಆದರೆ ಇಂಥ ಕಾರ್ಯಕ್ರಮ, ಇಂಥ ಒಂದು ಯೋಜನೆ ಮಾಡಿದ್ರು ಮಕ್ಕಳನ್ನ ರಕ್ಷಣೆ ಮಾಡೋಕೆ ಒಂದು ನಮ್ಮ ಗಂಗಾವತಿ ತಾಲೂಕಲ್ಲಿ ಒಂದು ಪ್ಲೇಸ್ ಮಾಡ್ಯಾರ ಅಂತೇಳಿ ಸಾರ್ವಜನಿಕರಿಗೆ ಗೊತ್ತಾಗಬೇಕಂತಂದ್ರೆ ಪ್ರತಿ ಮಾಧ್ಯಮದವರು ಪ್ರತಿ ಮನೆಗೂ ಮುಟ್ಟುವಂಗೆ ನೀವು ಸುದ್ದಿ ಮಾಧ್ಯಮ ಮಾಡಿದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಸುಮ್ಮನೆ ನಾವು ಬಂದ್ವಿ ಉದ್ಘಾಟನೆ ಮಾಡೋದಂದ್ರೆ ಇದ್ರ ಫಲ ಸಿಗಲ್ಲ. ಮತ್ತು ಈ ಇಲಾಖೆಯವರು ಮಾಡುವ ಕಾರ್ಯಕ್ರಮ ಒಳ್ಳೆಯ ಯಶಸ್ವಿ ಆಗಲಿ ಅಂತೇಳಿ ನಾನು ಕೇಳ್ಕೊತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ನಮ್ಮ ಇಬ್ಬರು ವಕೀಲರು, ಅವರು ಈ ಯೋಜನೆಗೆ ತೊಟ್ಲು ಕೊಟ್ಟರು, ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಇದೇ ರೀತಿ ಬೇರೆ ಕಡೆ ಎಲ್ಲಿನೂ ಒಳ್ಳೆ ಯೋಜನೆ ಮಾಡಿದ್ರೆ ಅವ್ರ ಕಡೆಯಿಂದಲೇ ಕೊಡುವಂಥ ಶಕ್ತಿ ದೇವರು ಕೊಡಲಿ ಅಂತೇಳಿ ಹಾರೈಸ್ತಾ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಸಿ ಮಾತಾಡೋಕೆ.
ಇವತ್ತಿನ ದಿವಸ ಈ ಒಂದು ಮಮತೆಯ ತೊಟ್ಟಿಲು ಕಾರ್ಯಕ್ರಮವನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಆಯೋಜಿಸಲಾಗಿರುತ್ತದೆ. ನಾವು ನೋಡ್ತಾ ಇದ್ದೀವಿ, ನಮ್ಮ ಪೊಲೀಸ್ ಠಾಣೆಗಳಲ್ಲಿ ಈ ಅಬಂಡಂಡ್ ಈಗ ಆಗ್ತಾನೆ ಜನಿಸಿದಂಥ ಶಿಶುಗಳನ್ನು ಎಲ್ಲಿ ಬೇಕಲ್ಲಿ ಹಾಕಿ ಹೋಗ್ತಾರೆ. ಗಟರ್ನಾಗ ಹಾಕ್ತಾರೆ, ಪೈಖಾನೆ ಒಳಗೆ ಹಾಕ್ತಾರೆ, ಮತ್ತು ಎಲ್ಲಿ ಕಂಟಿಗಳಲ್ಲಿ ಹಾಕ್ತಾರೆ, ಎಲ್ಲೋ ಒಂದು ಕಡೆ ಹಾಕಿ ಅವುಗಳನ್ನ ವಿವಿಧ ಕಾರಣಗಳಿಗೆ ಅವ್ರಿಗೆ ಬೇಡ ಇರುತ್ತೆ ಆ ಮಗು, ಎಲ್ಲೇ ಹಾಕಿ ಹೋಗ್ಬಿಡ್ತಾರೆ. ಕೆಲವು ಮಗು ಸತ್ತ ಸ್ಥಿತಿಯಲ್ಲಿ ನಮಗೆ ಪತ್ತೆ ಆಗ್ತಾವು. ಅವುಗಳನ್ನು ನಾವು ಕಾನೂನು ಪ್ರಕಾರ ಕೇಸ್ ಮಾಡಿ ಇದು ಮಾಡ್ತೀವಿ. ಆದರೆ ಯಾರು ಹಾಕಿರ್ತಾರೆ ಅನ್ನೋದು ನಮಗೆ ಟ್ರೇಸ್ ಆಗೋದಿಲ್ಲ. ಇಲ್ಲಿವರೆಗೂ ಯಾವ ಟ್ರೇಸ್ ಆಗಿಲ್ಲ. ಭಾಳಷ್ಟು ಶಿಶು ಈ ಪ್ರಕರಣಗಳಲ್ಲಿ ನಾವು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಅವರು ಯಾರು ಆ ಮಗುವನ್ನು ಹಾಕಿ ಹೋಗಿರ್ತಾರ ಅವರು ಟ್ರೇಸ್ ಆಗೋದು ಭಾಳ ಕಷ್ಟ. ಮತ್ತು ಈ ಈ ಒಂದು ಏನು ಮಮತಾ ತೊಟ್ಟಿಲು ಅಂತೇಳಿ ಈಗ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ಉಪಯೋಗವನ್ನು ಎಲ್ಲ ಸಾರ್ವಜನಿಕರು ಪಡ್ಕೊಳ್ಬೇಕು. ಯಾರು ತಮಗೆ ವಿವಿಧ ಕಾರಣಗಳಿಗಾಗಿ ಆ ಮಗು ಬೇಡಾಗಿರ್ತದ ಅಂತಲ್ಲಿ ಇದನ್ನು ಸದುಪಯೋಗ ಮಾಡಿಕೊಂಡು ಆ ಮಗುವಿಗೆ ಒಂದು ಜೀವ ಕೊಟ್ಟರೆ ಅದು ಬೇರೆ ಯಾರಾದರೂ ಸಾಕೋತಾರ, ಏನೋ ಯಾರಿಗೂ ಮಕ್ಕಳಿಲ್ಲ ಅವರು ಸಾಕೊಂತಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಸಿ ಡಿ ಪಿ ಅವರಿಗೆ ಮತ್ತು ಕಾನೂನು ಸೇವಾ ಪ್ರಾಧಿಕಾರದವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನಾನು ಎರಡು ಮಾತುಗಳು.
ಸಮಾಜ ಕಲ್ಯಾಣ ಇಲಾಖೆ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಯಿಂದ ಇಂದು ಗಂಗಾವತಿ ನಗರದಲ್ಲಿ ಬಸ್ ನಿಲ್ದಾಣದಲ್ಲಿ ಮಮತೆಯ ತೊಟ್ಟಿಲು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಗೌರವಾನ್ವಿತ ನ್ಯಾಯಾಧೀಶರೇ ಮತ್ತು ಪೊಲೀಸ್ ಇಲಾಖೆಯ ಸಿದ್ದನಗೌಡ ಸಾಹೇಬ್ರೆ ಮತ್ತು ಶಿಶು ಅಭಿವೃದ್ಧಿ ಇಲಾಖೆಯವರೇ, ಸಮಾಜ ಕಲ್ಯಾಣ ಇಲಾಖೆಯವರೇ ಮತ್ತು ನನ್ನ ನೆಚ್ಚಿನ ಪತ್ರಿಕಾ ಮಾಧ್ಯಮದವರೇ, ಈ ಒಂದು ಉದ್ಘಾಟನೆ ಕಾಮ ಕಾರ್ಯಕ್ರಮ ಏನಿದೆ ಅದು ಒಳ್ಳೆಯದೇ. ಯಾಕಂದರೆ ಯಾವುದೇ ಒಬ್ಬ ತಾಯಿ ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ತಮಗೆ ಹುಟ್ಟಿದ ಮಗು ಸಾಕಕ್ಕಾಗದೇ ಇದ್ದರು, ಯಾವುದೇ ಒಂದು ತೊಂದರೆಗೊಳಗಾದರೂ ಅಂಥ ಮಗುವನ್ನು ಇಲ್ಲಿ ತಂದು ಹಾಕಿದರೆ ರಕ್ಷಣೆ ಮಾಡುವಂಥ ಸಂಸ್ಥೆಗಳು ಇದ್ದಾವೆ ಮತ್ತು ಶಿಶು ಅಭಿವೃದ್ಧಿಗಳು ಅಧಿಕಾರಿಗಳು ಅದನ್ನು ಗಮನದಲ್ಲಿಟ್ಕೊಂಡು ಮಾಡ್ತಾರೆ. ಆದ ಕಾರಣ ಯಾವುದೇ ಒಬ್ಬ ತಾಯಿ ತನ್ನ ಮಗುವನ್ನು ಚರಂಡಿಯಲ್ಲಿ ಒಗೆಯೋದಾಗಲಿ, ಬಚ್ಚಲದಲ್ಲಿ ಒಗೆಯೋದಾಗಲಿ ಮತ್ತು ಮುಳ್ಳು ಕಂಟಿಗಳಲ್ಲಿ ಒಗೆಯೋ ಒಗೆಯೋ ಬದಲು ಅವರ ಒಂದು ಮುಂದಿನ ಭವಿಷ್ಯಕ್ಕೋಸ್ಕರ ಈ ಒಂದು ಮಮತೆಯ ತೊಟ್ಟಿಲನ್ನು ಒಂದು ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿ ಆ ಮಗುವನ್ನು ತಂದು ಹಾಕಿದರೆ ಅದರ ಒಂದು ಮಗುವಿನ ಒಂದು ಜೀವ ಉಳಿಸಿ ಮತ್ತು ಮುಂದೆ ಆ ಮಗುನೇ ಒಂದು ದೇಶದ ಭದ್ರ ಭದ್ರ ಬುನಾದಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ.
ಚಂದದ ಕೂಸಿಗೆ ಚಂದಾಗಿ ತೂಗಿರೆ ಜೋ ಜೋ. ಚಂದದ ಕೂಸಿಗೆ ಚಂದಾಗಿ ತೂಗಿರೆ ಜೋ ಜೋ. ಬೆಳಗಿನ ಜಾವಕ್ಕ ಮೂಡಲು ಕೆಂಪಾದಾಗ, ಬೆಳಗಿನ ಜಾವಕ್ಕ ಮೂಡಲು ಕೆಂಪಾದಾಗ, ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳತಾನ ಜೋ ಜೋ.